ಇವತ್ತು ನಾವು ಮಸಪ್ಪು ಸಾರನ್ನ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಒಂದು ಕಟ್ ಮೆಂತ್ಯ ಸೊಪ್ಪನ್ನು ತಗೊಂಡಿದ್ದೀವಿ. ಒಂದು ಕಟ್ ಪಾಲಕ್ ಸೊಪ್ಪು ತಗೊಂಡಿದ್ದೀವಿ. ಸ್ವಲ್ಪ ಸಬ್ಬಾಕ್ಸೆ ಸೊಪ್ಪನ್ನು ತಗೊಂಡಿದ್ದೀವಿ. ಇಲ್ಲಿ ನಾವು ಹಾಕ್ಕೊಂಡಿರೋ ಮೆಣಸಿಕಾಯಿ ಖಾರ ಇಲ್ಲ, ಹಾಗಾಗಿ 20 ಮೆಣಸಿಕಾಯಿನ ತಗೊಂಡಿದ್ದೀವಿ. ಖಾರ ಇದ್ದರೆ ನೋಡಿ ತಗೊಳ್ಳಿ ಮೆಣಸಿಕಾಯಿನ. 3 ಟೊಮೊಟೊ ಹಣ್ಣನ್ನು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀವಿ. 2 ಈರುಳ್ಳಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀವಿ. ಅವರೆಬೇಳೆನ ಒಂದು ಬೌಲ್ ತಗೊಂಡಿದ್ದೀವಿ. ಅವರೆಬೇಳೆ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಸ್ಕಿಪ್ ಮಾಡಿ. ಒಂದು ಬೌಲ್ ಆಗುವಷ್ಟು ತೊಗರಿಬೇಳೆನ ತೊಗೊಂಡಿದ್ದೀವಿ. ಈಗ ಇದನ್ನು ವಾಶ್ ಮಾಡ್ಕೊಳ್ಳಿ. ಹಾಗೆ 3 ಬೆಳ್ಳುಳ್ಳಿನ ತೊಗೊಂಡಿದ್ದೀವಿ. ಒಂದೆರಡು ಚಮಚದಷ್ಟು ಕಾಯಿ ತುರಿನ ತೊಗೊಂಡಿದ್ದೀವಿ. ಸಾಂಬಾರು ಪೌಡರ್ ಮನೆಯಲ್ಲೇ ಮಾಡಿರೋದು 2 ಚಮಚ, ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ 1 ಚಮಚ ಅರಿಶಿಣ. 3 ಒಣಮೆಣ್ಸಿಕಾಯಿನ ಮುರಿದಿಟ್ಕೊಂಡಿದ್ದೀವಿ. ಹಾಗೆ 1 ಚಮಚ ಸಾಸಿವೆ, 1 ಚಮಚ ಜೀರಿಗೆನ ತಗೊಂಡಿದ್ದೀವಿ. ಈಗ ಕುಕ್ಕರ್ ಇಟ್ಟು ತೊಳೆದಿಟ್ಕೊಂಡಿರೋ ಬೇಳೆನ ಕುಕ್ಕರ್ ಒಳಗೆ ಹಾಕ್ಕೊಳ್ಳಿ ಹಾಗೂ ಅವರೆಬೇಳೆನ ಹಾಕ್ಕೊಳ್ಳಿ. ನಂತರ 1 ಚೊಂಬು ನೀರು, ಹಾಗೆ ಪಾಲಕ್ ಸೊಪ್ಪು ಹಾಗೂ ಮೆಂತ್ಯ ಸೊಪ್ಪು, ಹಾಗೆ ಸಬ್ಬಾಕ್ಸಿ ಸೊಪ್ಪು ಇಷ್ಟನ್ನು ಹಾಕ್ಕೊಂಡಿದ ನಂತರ
ಮೆಣಸಿನ್ಕಾಯಿ ಹಾಕ್ಕೊಳ್ಳಿ, ಟೊಮೊಟೊ ಹಣ್ಣನ್ನು ಹಾಕ್ಕೊಳ್ಳಿ ಹಾಗೂ ಈರುಳ್ಳಿನ ಹಾಕ್ಕೊಳ್ಳಿ. ಈಗ ಬೆಳ್ಳುಳ್ಳಿನ ಹಾಕ್ಕೊತಿದ್ದೀವಿ.
2 ಚಮಚದಷ್ಟು ಸಾಂಬಾರು ಪೌಡರು, ಒಂದು ಸ್ವಲ್ಪ ಕಾಯಿ ತುರಿ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ 1 ಚಮಚ ಅರಶಿನದ ಪುಡಿ. ಇದಿಷ್ಟನ್ನು ಹಾಕ್ಕೊಂಡು ಕುಕ್ಕರ್ ಬಾಯಿನ ಮುಚ್ಚಿ 3 ವಿಸಿಲ್ ಆಗೋಕ್ಕೆ ಬಿಡಬೇಕು. 3 ವಿಸಿಲ್ ಆದ ನಂತರ ಬೇಳೆ ಮತ್ತು ಸೊಪ್ಪು ಚೆನ್ನಾಗಿ ಬೆಂದಿದೆ. ಈಗ ನಾವು ಇದನ್ನು ಮಸೆಕೋಲಲ್ಲಿ ಮಸ್ಕೊತಾ ಇದ್ದೀವಿ. ಮಸೆಕೋಲು ಇಲ್ಲ ಅಂದವರು ಆಲೂಗಡ್ಡೆ ಸ್ಮ್ಯಾಚ್ ಮಾಡೋದ್ರಲ್ಲಿ ಮಾಡ್ಕೋಬೋದು. ನೋಡಿ, ಈಗ ಮಿಕ್ಸ್ ಮಾಡಿದ ನಂತರ ಸೊಪ್ಪು ಎಲ್ಲ ಒಂದಾಗಿ ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ಅದಕ್ಕೆ ಒಗ್ಗರಣೆ ಕೊಡೋಣ. ಬಾಣಲಿ ಇಟ್ಟು ಅದರಲ್ಲಿ 1 ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀವಿ. ಎಣ್ಣೆ ಕಾದ ನಂತರ ಸಾಸಿವೆ ಜೀರಿಗೆನ ಹಾಕ್ಕೋಬೇಕು ಹಾಗೂ ಒಣಮೆಣ್ಸಿಕಾಯಿನ ಹಾಕ್ಕೊಳ್ಳಿ. ಇದಿಷ್ಟನ್ನು ಹಾಕೊಂಡ ನಂತರ ಬೇಯಿಸಿಟ್ಕೊಂಡಿರೋಂಥ ಸಾರನ್ನು ಇದರೊಳಗೆ ಹಾಕ್ಕೋಬೇಕು ಒಗ್ಗರಣೆಯಲ್ಲಿ.
ಈಗ ಒಗ್ಗರಣೆ ಹಾಕಿರೋದನ್ನ ಸಾರೊಳಗೆ ಹಾಕ್ಕೊಂಡು ಸಾರನ್ನು ಚೆನ್ನಾಗಿ ಕುದಿಸ್ಕೋಬೇಕು. ನೋಡಿ, ಸಾರು ಈ ರೀತಿ ಕುದಿಯೋಕೆ ಬಂದರೆ ರೆಡಿಯಾಗಿದೆ ಮಸಪ್ಪು ಸಾರು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.